ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ರುಚಿಕರವಾದಂತಹ ತಟ್ಟೆ idli ಮಾಡೋದು ಹೇಗೆ ಅಂತ ನೋಡೋಣ. ಅದು ಸಹ ಡಿಪೋ ಅಕ್ಕಿಯಿಂದ, ಅಂದರೆ ರೇಷನ್ ಅಕ್ಕಿ ಬರುತ್ತಲ್ಲ ಅದರಿಂದ ಯಾವ ರೀತಿ ಮೃದುವಾದಂತಹ, ತುಂಬ ಅಂದರೆ ತುಂಬ ಏನು ಮಲ್ಲಿಗೆ idli ಅಂತಾರೆ ಅದಕ್ಕಿಂತ ಮೃದುವಾಗಿ ತುಂಬ ರುಚಿಯಾಗಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ರೇಷನ್ ಅಕ್ಕಿ ಈ ರೀತಿ ಎರಡು ಗ್ಲಾಸ್ ತಗೊಂಡಿದ್ದೀನಿ. ಇನ್ನು ಮುಕ್ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಇನ್ನು ಒಂದು ಕಾಲು ಗ್ಲಾಸಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಇನ್ನು ಮೆಂತ್ಯ ಕಾಳು ಒಂದು ಸ್ಪೂನ್ ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನ ಸೇರಿಸಿ ಚೆನ್ನಾಗಿ ತೊಳಿಬೇಕು. ನೀವು ಅಕ್ಕಿ ಅಥವಾ ಇದೆಲ್ಲನೂ ಸಹ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೂ ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅದರಲ್ಲಿರೋ ಡಸ್ಟೆಲ್ಲ ಹೋಗಬೇಕು. ಆ ರೀತಿ ಚೆನ್ನಾಗಿ ವಾಶ್ ಮಾಡಿಕೊಂಡ್ರಿ ಅಂದರೆ ನಿಮಗೆ idli ಅನ್ನೋದು ತುಂಬ ಅಂದರೆ ತುಂಬ ಮೃದುವಾಗಿ ತುಂಬ ರುಚಿಯಾಗಿ ಬರುತ್ತೆ ಮತ್ತು ವೈಟಾಗಿ ಬರುತ್ತೆ. ನೀವು ಯಾವಾಗ ಜಾಸ್ತಿ ಅಕ್ಕಿ ತೊಳೆಯಲ್ಲ ಹಾಗೆ ಮಾಡ್ತೀರಾ, ಸ್ಮೆಲ್ ಬರುತ್ತೆ ಮತ್ತು ಸ್ವಲ್ಪ ಕಲರ್ ಅನ್ನೋದು ಡಿಮ್ಮಾಗಿ ಬರುತ್ತೆ. idli ಅನ್ನೋದು ವೈಟ್ ಬರೋದಿಲ್ಲ. ವೈಟಾಗಿ ಬರಬೇಕು ನಮ್ಗೆ ಹೋಟ್ಲ್ ಥರ ಅಂದರೆ ಈ ರೀತಿ ಚೆನ್ನಾಗಿ ತೊಳೆದು ಅಕ್ಕಿನ ನೆನೆಸ್ಬೇಕು. ನಾನಿಲ್ಲಿ ಬೆಳಗ್ಗೆ ನೆ ನೆನೆಸಿರೋದು, ರಾತ್ರಿ ಅಷ್ಟೊತ್ತಿಗೆ ನಮಗಿಲ್ಲಿ ಅಕ್ಕಿ ಎಲ್ಲ ಸಹ ಚೆನ್ನಾಗಿ ನೆಂದಿರುತ್ತೆ. ಈಗ ಇದನ್ನು ನೆಂದಿರೋವಂಥ ನಾನಿಲ್ಲಿ ಸಾಯಂಕಾಲ ಟೈಮು ರುಬ್ಬಿಡ್ತಾ ಇದ್ದೀನಿ. ಇದನ್ನು ಈ ರೀತಿ ಮಿಕ್ಸಿ ಜಾರಿಗೆ ಎಷ್ಟು ಹಿಡಿಸುತ್ತೋ ಅಷ್ಟನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇನ್ನು ನಿಮಗೆ ಏನಾದರೂ ಇದು ಒಂದೇ ಒಂದು ಟಿಪ್ಸ್ ಹೇಳಬೇಕು ನಾನು. ಎಷ್ಟು ಸಾಫ್ಟ್ ಅಂದರೆ ತುಂಬ ಮೃದುವಾಗಿ ಜಾಸ್ತಿ ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿ ನಾನಿಲ್ಲಿ ರುಬ್ಕೊತಾ ಇದ್ದೀನಿ, ತುಂಬ ಅಂದರೆ ತುಂಬ ಸಾಫ್ಟಾಗಿ. ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಇದು ತುಂಬ ನಮಗೆ ಫ್ಲೇವರ್ ಎಲ್ಲ ಈ ಹೋಟ್ಲ್ ಸ್ಟೈಲಲ್ಲೆಲ್ಲ ನಮಗೆ ಫ್ಲೇವರ್ ಬರ್ತಾ ಇಲ್ಲ ಅಂತ ಕೆಲವರು ಅಂದ್ಕೊತಾರೆ. ಅಂಥವರು ಒಂದೇ ಒಂದು ಈರುಳ್ಳಿನ ಸೇರಿಸಿ ರುಬ್ಕೊಂಡು ನೀವು idliನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹುಳಿ ಬರ್ತಾಯಿಲ್ಲ ದೋಸೆ ಮತ್ತು ಫ್ಲೇವರು ಬರ್ತಾಯಿಲ್ಲ ಅನ್ನೋರು ಈ ರೀತಿ ಒಂದು ಈರುಳ್ಳಿನ ಸೇರಿಸಿ ರುಬ್ಕೊಂಡ್ರೆ ಇನ್ನೂ ಸೂಪರಾಗಿ ಇರುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡಿ. ಹಸಿ ಈರುಳ್ಳಿನ ಒಂದು ಈರುಳ್ಳಿನ ನಾನಿಲ್ಲಿ ಸೇರಿಸಿದ್ದೀನಿ. ಈ ರೀತಿ ನಾನು ಒಂದು ಎರಡು ಮೂರು ಸಲ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈ ಹಸಿಟ್ಟನ್ನೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನೈಟ್ ಪೂರ್ತ ಪೂರ್ತಿ ಬಿಟ್ಬಿಟ್ರೆ, ನಾವು ಸಾಯಂಕಾಲ ರುಬ್ಬಿಟ್ಬಿಟ್ರೆ ಬೆಳಗ್ಗೆಗೆಲ್ಲ ನಮಗೆ ಹುಳಿ ಬಂದುಬಿಡುತ್ತೆ ಹಸಿಟ್ಟು ಅನ್ನೋದು. ನಾನಿಲ್ಲಿ ಇದಕ್ಕೆ ಉಪ್ಪು ಹಾಗೂ ಸೋಡಾನ ಸೇರಿಸಿಲ್ಲ. ಯಾಕೆ ಅಂದರೆ ಮೊದಲೇ ನಾವು ಈ ಬೇಸಿಗೆಗಾಲ ಅಥವಾ ಸ್ವಲ್ಪ ವೆದರ್ ಏನಿದು ಬೆಚ್ಚಗಿರುತ್ತಲ್ಲ ವಾತಾವರಣ ಎಲ್ಲ, ಆ ಟೈಮಲ್ಲೆಲ್ಲ ನಾವು ರುಬ್ಬಿಟ್ಕೊಂಡ್ವಿ ಅಂದರೆ ಆ ಟೈಮಲ್ಲಿ ನಾವು ಸ್ವಲ್ಪ ಸೋಡಾ ಉಪ್ಪು ಅನ್ನು ಸೇರಿಸಿದ್ವಿ ಅಂದರೆ ಬೇಗ ಹುಳಿ ಜಾಸ್ತಿ ಅಂದರೆ ಜಾಸ್ತಿ ಹುಳಿ ಬಂದುಬಿಡುತ್ತೆ. ನಾವು ಈ ರೀತಿ ಎಷ್ಟು ಬೇಕೋ ಅಷ್ಟೇ ಹಸಿಟ್ಟಿಗೆ ನಾವು ಬೆಳಗ್ಗೆ ಟೈಮ್ ಮಾಡ್ಕೊಳ್ಳೋವಾಗ ಸ್ವಲ್ಪ ತೆಗೆದು ಬೇರೆ ಪಾತ್ರೆಗೆ ಅದಕ್ಕೆ ಸೋಡಾ ಹಾಗೂ ಉಪ್ಪನ್ನ ಸೇರಿಸ್ಕೊಂಡ್ರೆ ಸೊ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಿಕ್ಕಿರೋ ಹಸಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಎರಡು ದಿನವರೆಗೂ ನೀವು ದೋಸೆ ಅಥವಾ ಇಡ್ಲಿನ ಮಾಡ್ಕೊಬೋದಾಗುತ್ತೆ. ಈಗ ನಾನು ಒಂದು ಸಪ್ರೇಟಾಗಿ ಒಂದು ತಪ್ಪಲೆಗೆ ಎಷ್ಟು ಬೇಕೋ ಬೆಳಗ್ಗೆ ಟಿಫನ್ಗೆ ಅಷ್ಟು ಹಸಿಟ್ಟನ್ನ ಸಪ್ರೇಟಾಗಿ ತಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸೋಡಾನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಸೋಡಾ ಸೇರಿಸಿದ ಮೇಲೆ ಯಾವ ರೀತಿ ಮತ್ತಷ್ಟು ಇದು ಉಬ್ಬಿತು, ಹಾಗೆ ಹೆಂಗೆ ಸ್ವಲ್ಪ ಸ್ಪಾಂಜಿ ಸ್ಪಾಂಜಿ ಥರ ನಿಮಗೆ ಕಾಣಿಸ್ತಾ ಇರ್ಬೋದು ಹಸಿಟ್ಟು ಅನ್ನೋದು ಮೊದಲಿಗಿಂತ. ಈಗ ನಾನಿಲ್ಲಿ ತಟ್ಟೆ idli ಮಾಡೋದ್ರಿಂದ ತಟ್ಟೆ idli ಸ್ಟ್ಯಾಂಡನ್ನ ತಗೊಂಡಿದ್ದೀನಿ. ಪ್ಲೇಟ್ಗಳನ್ನೆಲ್ಲ ಮೊದಲೇ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಒರೆಸಿ. ಈಗ ಇದಕ್ಕೆ ಒಂದು ಕಾ ಸ್ವಲ್ಪ ಸ್ವಲ್ಪ ಎಣ್ಣೆನ ಸೇರಿಸ್ಬೇಕು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆ ಆದರೆ ಸಾಕಾಗುತ್ತೆ. ನೀವು ಈ ರೀತಿ ಚೆನ್ನಾಗಿ ಎಲ್ಲದಕ್ಕೂ ಸಹ ಪ್ಲೇಟ್ ಪೂರ್ತಿ ಹರಡಬೇಕು. ಈ ರೀತಿ ಚೆನ್ನಾಗಿ ಎಣ್ಣೆನ ತೋರಿಸ್ತಾ ಇರೋ ರೀತಿ ಈ ರೀತಿ ಹರಡಿ. ನಾನಿಲ್ಲಿ ನೀವು ಹಸಿಟ್ಟು ತುಂಬ ತೆಳ್ಳಗೆ ಬೇಕು ಅಂದರೆ ಒಂದು ಸೌಟ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಅಥವಾ ನಮ್ಗೆ ಸ್ವಲ್ಪ ಮಂದ ದಪ್ಪ ಬೇಕು ಸೈಜು ಅನ್ನೋರು ನೀವು ಒಂದೂವರೆ ಟೇಬಲ್ ಒಂದೂವರೆ ಸೌಟಷ್ಟು ಸೇರಿಸ್ಕೊಂಡ್ರೆ ಸಾಕು. ಜಾಸ್ತಿ ಸೇರಿಸ್ಕೊಂಡ್ರೆ ತುಂಬ ದಪ್ಪ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ನಾನು ಬ ಒಂದು ಅಥವಾ ಒಂದೂವರೆ ಸೌಟಷ್ಟು ಹಸಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಇಟ್ಕೋಬೇಕು. ಈಗ ಇದನ್ನೆಲ್ಲ ಸಹ ಸ್ಟ್ಯಾಂಡ್ಗೆ ಇಟ್ಟು ನಾವು ಸೇಮ್ ಯಾವ ರೀತಿ ಇಡ್ಲಿನ ಹಬೆ ಕೊಡ್ತೀವಿ ಪಾತ್ರೆಯಲ್ಲಿ ಅದೇ ರೀತಿ ಇದನ್ನು ಹಬೆ ಕೊಟ್ಕೋಬೇಕು. ಈ ಸ್ಟ್ಯಾಂಡ್ಗೆಲ್ಲ ಐದು ಪ್ಲೇಟ್ ಆಗಿದೆ. ಒಂದು ಸರಿ ನಾವು ಮಾಡಿಕೊಂಡ್ರೆ ಐದು idli ಆಗೋಗ್ಬಿಡುತ್ತೆ ನಮಗೆ. ಮಕ್ಕಳು ಅಥವಾ ದೊಡ್ಡವ್ರಿಗಾದರೆ ಒಂದೆರಡು idli ಸಾಕಾಗುತ್ತೆ, ಮಕ್ಳಿಗಾದರೆ ಒಂದು idli ಅಥವಾ ಒಂದೂವರೆ ಇಡ್ಲಿಲಿ ಹೊಟ್ಟೆ ತುಂಬೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗೂ ಸಹ ಇರುತ್ತೆ. ಈ ರೀತಿ ಸೇಮ್ ನಾವು ಯಾವ ಹೇಗೆ ಇಡ್ಲಿನ ಬೇಯಿಸ್ಕೊತೀವಿ ಹಬೆಯಲ್ಲಿ ಅದೇ ರೀತಿ ಇದನ್ನು ಸಹ ಒಂದು ಮಾಮೂಲಿಯಾಗಿ ಬೇಯಿಸ್ಕೋಬೇಕು, ಹಬೆ ಕೊಟ್ಕೋಬೇಕು. ಈಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಇದು ಹಬೆಯಲ್ಲಿ ಬೆಂದಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿ ನಾನು ಸೈಡ್ಗೆ ತಗೊತಾ ಇದ್ದೀನಿ. ಸ್ವಲ್ಪ ಆರಲಿಕ್ಕೆ ಬಿಡಬೇಕು, ಜಾಸ್ತಿ ಬಿಸಿ ಇದ್ದಾಗ ತೆಗಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಎರಡು ಮೂರು ನಿಮಿಷ ಬಿಟ್ಟು ನಾವು ಇದನ್ನು ತಗೋಬೇಕಾಗುತ್ತೆ. ನೋಡ್ತಾ ಇರ್ಬೋದು idli ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನೀವು ಏನಾದರೂ ಸಾಂಬಾರು ಅಥವಾ ಚಟ್ನಿ ಜೊತೆಗೂ ಎಲ್ಲ ಥರ ಚಟ್ನಿಗೂ ಇದು ಸೂಪರಾಗಿರುತ್ತೆ. ಡಿಪೋ ಅಕ್ಕಿಯಿಂದ ಅಂದರೆ ರೇಷನ್ ಅಕ್ಕಿಯಿಂದ ಮಾಡಿರ್ತೀವಲ್ಲ ನಾವು, ಇನ್ನೂ ರುಚಿ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಅನ್ಕೊಬೋದು ಏನು ಚೆನ್ನಾಗಿರುತ್ತೆ ಡಿಪೋ ಅಕ್ಕಿ ಮತ್ತು ರೇಷನ್ ಅಕ್ಕಿಯಿಂದ ಇಡ್ಲಿಗೆ ಸಪ್ರೇಟ್ ಬರುತ್ತಲ್ಲ ಅಕ್ಕಿ ಅಂತ ಕೆಲವರು ಅದರಲ್ಲೇ ಮಾಡ್ತಾರೆ. ಆದರೆ ಈ ಥರ ಒಂದ್ಸಲ ಟ್ರೈ ಮಾಡಿ ನೀವು, ಅದಕ್ಕಿಂತ ನೀವು ಇದೇ ಚೆನ್ನಾಗಿದೆ ಅಂದ್ಕೊತೀರ. ಮತ್ತು ಜೀರ್ಣಕ್ರಿಯೆಯೂ ಸಹ ತುಂಬ ಚೆನ್ನಾಗಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ನಮಗೆ idli ಅನ್ನೋದು ಬಂದಿದೆ ಅಂತ, ತುಂಬ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾನು ಒಂದು ಶೇಂಗಾ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ.
ನೀವು ಕೊಕೊನಟ್ ಚಟ್ನಿ ಅಥವಾ ಶೇಂಗಾ ಚಟ್ನಿ ಇಲ್ಲ ಬೇರೆ ಯಾವುದೇ ಟೊಮೆಟೊ ಚಟ್ನಿ ಎಲ್ಲ ರೀತಿ ಸಾಂಬಾರು ಎಲ್ಲದಕ್ಕೂ ಹೊಂದ್ಕೊಳ್ಳುವಂತಹ ಒಂದು ತಟ್ಟೆ idli ನಮಗೆ ರೆಡಿಯಾಗಿದೆ. ಇದನ್ನು ಸವಿತಾ ಇದ್ದರೆ ನಿಜವಾಗ್ಲೂ ಬೆಳಗ್ಗಿನ ಉಪಹಾರ ಸೂಪರಾಗಿದೆ ಅನ್ನಿಸ್ತಿ ಅನಿಸುತ್ತೆ. ಹಾಗೆ ಅವತ್ತಿನ ದಿನ ಎಲ್ಲ ಸಹ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.